Hi Bengaluru ಪತ್ರಿಕೆಯ 31ನೇ ಜನ್ಮದಿನೋತ್ಸವ. ತಂದೆಯ ಹಳೆ ಅವರ ಕನಸುಗಳನ್ನ ನನ್ಸು ಮಾಡಕ್ ಹೊರಟಿರೋ ಮಗಳಿಗೆ, ನನ್ನ ಧರ್ಮಪತ್ನಿಗೆ ಗುಡ್ ಲಕ್ ಹೇಳ್ತಾ, ಮಾತುಗಳು ತುಂಬಾ ಕಡಿಮೆ ಆಡಿದ್ರೆ ಒಳ್ಳೇದು ಅನ್ಸುತ್ತೆ. ಹರೀಶ್ ಮಾತಾಡ್ತಾರೆ, ಹೇಳಿದ್ರು ಪತ್ರ ಬರೆದು ನೀವು ಕಮ್ಯುನಿಕೇಟ್ ಮಾಡ್ತೀರಾ ಅಂತ. ಮಾತಾಡ್ತಾ ಕೂತ್ಕೊಂಡ್ರೆ ಜಗಳ ಆಗತ್ತೆ, ಹಾಗಾಗಿ ಪತ್ರ ಬರ್ಬಿಡ್ಬೇಕು. ಮಾತಿಗಿಂತ ತುಂಬಾ ಪ್ರಖರವಾಗಿರುತ್ತೆ. ಓದಿದಾಗ ಅದು ಕಣ್ಣಿಗೂ ಕಾಣುತ್ತೆ, ಮನ್ಸಿಗೂ ಕೇಳುತ್ತೆ, ಕಿವಿಗೂ ಅರ್ಥ ಆಗತ್ತೆ. ಮಾತಾಡ್ತಾ ಇದ್ರೆ ಬರೀ ರಗಳಗಳು ಜಾಸ್ತಿ ಆಗತ್ತೆ, ಬೊಗಳಗಳು ಜಾಸ್ತಿ ಆಗತ್ತೆ, ಜಗಳಗಳು ಜಾಸ್ತಿ ಆಗತ್ತೆ. ಅದು ಬೇಡ ಅಂತ ಅವಾಯ್ಡ್ ಮಾಡೋದಕ್ಕೆ ನಾನು ಪತ್ರ ಬರಿತೀನಿ. ಅವಳು ಅಷ್ಟೇ, ಅವಳು ನನಗೆ ಮೊದಲನೇ ಸತಿ ಒಂದು ಪ್ರೇಮ ಪತ್ರ ಬರೆದಿದ್ಲು. ನಾನು ಅವತ್ತೇ ಹೇಳಿದೆ ಅವಳಿಗೆ, ಮಾನವ ಸಂಬಂಧಗಳ ಬಗ್ಗೆ ಮತ್ತು ಪ್ರೀತಿ ಬಗ್ಗೆ ನಿನಗೆ ತುಂಬಾ ಚೆನ್ನಾಗಿರೋ ಗ್ರಿಪ್ ಇದೆ ಬಾನಿ, ನೀನ್ ಬರೆಯಕ್ ಶುರು ಮಾಡಂತ. ನಾನು ಹೇಳಿ 23 ವರ್ಷ ಆಯ್ತು, ಇವತ್ತು ಬರ್ದಿದ್ದಾಳೆ. ತುಂಬಾ ಚೆನ್ನಾಗಿ ಬರ್ದಿದ್ದಾಳೆ. ಅದು ನನ್ನ ಹೆಂಡತಿ ಅಂತ ನಾನು ಹೊಗಳೋದಲ್ಲ, ನೀವೆಲ್ಲ ಓದಿ, ಓದೋ ಅಭ್ಯಾಸ ಚೆನ್ನಾಗಿರ್ಬೇಕು. kannada ಪುಸ್ತಕಗಳನ್ನ ಭಾಷೆನ ಬೆಳೆಸೋ ರೀತಿ ಆಗ್ಬೋದು. ನಮ್ಮ ಭಾಷೆಯನ್ನ ನಾವು ಎಷ್ಟು ಪ್ರೀತಿಸ್ತೀವೋ ಅಷ್ಟು ನಮ್ಮ ಭಾಷೆ ಬೆಳೆಯುತ್ತೆ, ಮನಸ್ಸುಗಳು ಹಗುರಾಗ್ತವೆ, ನಮ್ಮ ತನ ಇಡೀ ವಿಶ್ವದಾದ್ಯಂತ ಪಸರಿಸುತ್ತೆ. ಆ ನಿಟ್ಟಲ್ಲಿ ಇವತ್ತು ನೀವೆಲ್ಲ ಬಂದು ಸೇರಿದ್ದೀರಾ. ಆಂಟಿ ನಿನ್ನೊಲುಮೆಯಿಂದಲೇ ತಗೊಳ್ಳಿ, ಓದಿ. ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ. Thank you.